Hello everyone, welcome back to Kashvija Kannada vlogs. ನಾನು ನಿಮ್ಮ ಭವ್ಯ ಮಂಜುನಾಥ್. ಸೊ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನನ್ನ ಮಗಳು ಸ್ಕೂಲಲ್ಲಿ school day function ಇತ್ತು. ಅದಕ್ಕೋಸ್ಕರ ಅವರು ಫಂಕ್ಷನಿಗೆ ಛತ್ರಿ ಕೇಳಿದರು. ಅದನ್ನು ತೊಗೊಬರೋಣ ಅಂತ ಹೇಳಿ ಹೋಗಿದ್ವಿ ಶಾಪಿಗೆ. ಅಲ್ಲಂತೂ ಅವಳು ತರಲೆ ಅಂದರೆ ತರಲೆ ಮಾಡ್ತಾಯಿದ್ಲು ಆ ಛತ್ರಿನ ಹಿಡ್ಕೊಂಡು. ಸೊ school day function ಅಂತಂದರೆ ಅವಳು ಇನ್ನೂ ಸ್ಕೂಲ್ಗೆ ಹೋಗ್ತಲ್ಲ, ಅಂಗನವಾಡಿಗೆ ಹೋಗ್ತಾ ಇದ್ದಾಳೆ, ಇಲ್ಲೇ ನಮ್ಮೂರಲ್ಲೇ ಗೌಡ್ಗೆರೆಲೇ. ಸೊ ಅಲ್ಲಿ ಅಂಗನವಾಡಿಲಿರೋ ಮಕ್ಕಳನ್ನೆಲ್ಲ ಕೂಡ ಡ್ಯಾನ್ಸ್ಗೆ ಸೇರಿಸ್ಕೊಂಡಿದ್ರು. ಅದರಲ್ಲಿ ಇವಳು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾಳೆ. ಅದಕ್ಕೋಸ್ಕರ ಸೊ ಛತ್ರಿ ತರೋಣ ಅಂತೇಳಿ ಹೋಗಿದ್ವಿ.
ಪಾಪ, ಇದು 100 ರೂಪಾಯಿನಾ? 2 ರೂಪಾಯಿ 100 ರೂಪಾಯಿ.
ಏನು ಸಿಗ್ತದೆ ನಮಗೆ? ಸಿಗೋದು 10 ರೂಪಾಯಿ ಅಷ್ಟೇ.
ಕೊಡೆ ಪಪ್ಪ, 100 ರೂಪಾಯಿನ.
ತಗೋ.
ಇದು ಮಕ್ಳಿಗೋಸ್ಕರನೇ ತಂದಿರ್ಬೇಕವ.
ನಾವಲ್ಲಿ ಕೇಳ್ದಲ್ಲ ಎಲ್ಲಿ?
ಹಣ ಜಾಸ್ತಿ ಅದು. ಅಂತಂದ್ರೆ 16 ಟೈಮಿಗೆ ಬರ್ತದೆ.
ಆಯ್ತಾ?
ಇದು ಮಾಡು, ಕ್ಲೋಸ್ ಮಾಡೋಣ. ಕೊಡಿಲಿ ಪಾಪು ಛತ್ರಿನ.
ನಾವು ಇದು ಮಾಡಲ್ಲ, ನಮ್ಗಲ್ಲಿ ಸುಮ್ಮನೆ ಬೇರೆಯವ್ರ ಕರ್ಕೊಂಡು ಏನಾದ್ರು
ಅದು ಹಾಳಾಗುತ್ತೆ ಹಂಗೆ ಇದ್ರೆ ಆಮೇಲೆ. ಹ್ಞೂ.
ಇವತ್ತು ಇವಳು
ಅದಕ್ಕೆ ನಾನು ಸುಮ್ಮನೆ.
ಕೊಡು, ನಾನು ಮಾಡ್ತೀನಿ ಕ್ಲೋಸ್ನ.
ಹೆಂಡ್ತಿಗೆ ಐಶು 150 ಕೊಟ್ಟಿದ್ದೀನಿ.
ಕೊಡು.
ನೀನು ಕೇಳಿ 150 ಕೊಟ್ಟೆ.
ನೀನು ಕ್ಲೋಸ್ ಮಾಡಕ್ ಬರಲ್ವಾ? ಇಲ್ಲಿ ಒಂದು ಇದು ಕೊಟ್ಟವ್ರೆ, ಈ ಥರ ಬಟನ್ ಹಿಂಗೆ ಅಮ್ಕಿದ್ರೆ ಬರುತ್ತೆ. ನೋಡ್ದಾ? ಕ್ಲೋಸ್ ಆಯ್ತು.
ಒಂದು ಕೊಡಿ.
ನೀನು ತಿರ್ಗಾ ಓಪನ್ ಮಾಡ್ತೀಯಾ?
ರಿಬ್ಬನ್ ತಗೋತೀನಿ.
ಹ್ಞೂ, ತಗೋ.
ಕೊಡೋದು.
ಅದು ಬೇರೆ ಇದ್ರೆ ಕೇಳು, ಅದಕ್ಕಿಂತ ಪೂರ್ತಿ ಪ್ಯಾಕೆಟ್ ತಗೋತಾ ಇದೆಯಾ?
ಅಲ್ಲ, 10 ರೂಪಾಯಿ ಅಂತ ಹೇಳ್ಬಿಟ್ಟು.
ಹಾಂ, ಶೀಟು.
ಬೇರೆ ಇನ್ಯಾವ ಇದೆ?
ಆಯ್ತು, ಯಾವ ಕಲರ್?
ಯಾವ್ದು? ಬ್ಲ್ಯಾಕ್ ಕಲರ್.
ಬಿಡು, ಯಾಕೆ ಓಪನ್ ಮಾಡಬೇಕಾ? ಅಲ್ಲಿ ಓಪನ್ ಮಾಡೋಣ ಬಿಡು ಮನೇಲಿ.
ಅದಕ್ಕೆ ಗುಂಡಿ ಕೊಡಿ.
ಹಿಡ್ಕೊ ಇಲ್ಲಿ.
ಹೌದು, ಇನ್ನೇನಾರು ಬೇಕಾದ್ರೆ ನೋಡಿ ಒಳಗೆ ಭವ್ಯ.
ಗಟ್ಟಿಯಾಗಿ ಹಿಡ್ಕೋಬೇಕು. ಬೇರೆ ಏನು ತಗೋತೀಯಾ? ಎಲ್ಲ ಆಯ್ತಲ್ಲ.
ಅದಕ್ಕೆ.
ಇದು ಒಂದ್ ಕೈಲಿ ಓಪನ್ ಮಾಡೋಕ್ಕಾಗಲ್ಲ. ಅಲ್ಲ, ಅಮ್ಮನ ಕೈಲಿ ಓಪನ್ ಮಾಡ್ಸು. ನಾನು ನನ್ನ ಕೈಲಿ ವೀಡಿಯೋ ಮಾಡ್ತಾ ಇದ್ದೀನಿ.
ಹ್ಞೂ.
ಸುಂದ್ರಿ.
ಅಂದರೆ ಒಳಗಡೆ ಇಟ್ಟಿದ್ನೇನೋ, ನಾವಲ್ಲಿ ಹೋಗ್ಲಿಲ್ಲ.
ಇಲ್ಲ, ಅವೆಲ್ಲ ಮಳೆಗಾಲದಲ್ಲಿ ಅಷ್ಟೇ. ಸೀಸನ್ ಒಂದು ಮಾಡ್ತಾರೆ. ಅದಕ್ಕೆ ನೋಡು.
ಏನೇನೋ ಆಟ ಆಡ್ತಾ ಇದ್ದೆ ಪಾಪ ನೀನು.
ಇವರು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡವಳು.
ಹ್ಞೂ.
ಅದಕ್ಕೆ ಮಗಳಿಗೆ ಎಲ್ಲನೂ ಹಾಕೋಕ್ಕೆ ಎಡಿಟ್ ಮಾಡಿ ಏನೋ ಮಾಡು.
ಅದಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ.
ಲಾಗ್ ಮಾಡ್ತೀಯಾ?
ಹಾಂ, ಹೇಳು ಅಣ್ಣಂಗೆ.
ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ನನ್ನ ಚಾನಲ್ನ.
Mini vlog.
ತಡಿ ತಡಿ.
ಮಿನಿ ಲಾಗ್ ಏನು ಜಾಸ್ತಿ ಅಪ್ಲೋಡ್ ಮಾಡಲ್ಲ ನಾನು,
ಎಷ್ಟಣ್ಣ?
ಹ್ಞೂ.
20 ಕೊಡಿ ಹೇಳು.
ಮಾಮೂಲಿ ಲೆಂತಿ ಲಾಗ್ ಏನೇ ಹಾಕ್ತಿರ್ತೀನಿ.
ಅಣ್ಣ.
ಮಿನಿ ಲಾಗ್ ಮಾಡಬೇಕು ಇವಾಗ.
ಮಾಡ್ಬೇಕು ಇನ್ಮೇಲೆ ಅಣ್ಣ. ಇವಾಗ ಸ್ವಲ್ಪ ಟೈಮ್ ಐತಿ, ಇನ್ಮೇಲಿಂದ ಮಾಡ್ಕೊಂಡು ಹೋಗ್ಬೇಕು.
ಕೆಲ್ಸಕ್ಕೆ ಹೋಗ್ತಿದ್ದೆ, ಕೆಲಸ ಬಿಟ್ಟವನೆ.
ಕೆಲ್ಸಕ್ಕೆ ಹೋಗ್ತಿದ್ದೆ, ಬಿಟ್ಟಿದ್ದೀನಿ ಇವಾಗ. ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಟೈಮ್ ಇರ್ತಿರ್ಲಿಲ್ಲ ವ್ಲಾಗ್ ಮಾಡಕ್ಕೆ.
ಹ್ಞೂ.
ಕೊಡಮ್ಮ.
ಅಲ್ಲಿ ಮನೇಲಿ ಬಿದ್ದವೆ ಬಳ್ಕೊಂಡವೆ.
ಏನಂತ ಐತೆ?
Kashvija Kannada vlog ಅಂತ ಅಣ್ಣ, ಸಬ್ಸ್ಕ್ರೈಬ್ ಮಾಡ್ಬಿಡಿ. ಆಮೇಲೆ ನೋಡಿ ನನ್ನ ಲಾಗ್ನ.
ಬಂದಾಗ ಏನ್ ಮಾತಾಡೋದು ಹಿಂಗೆ ಕಲ್ಸು. ನಾವೇನು ಮಾಡಿಲ್ಲ, ನಾವೇನು ಓದಿಲ್ಲ. ಬಂದಾಗ ಯಾರಾದ್ರೂ ಪರಿಚಯ ಮಾಡ್ಕೋಬೇಕು.
ಎಷ್ಟು ಕೆ ಫಾಲೋವರ್ಸ್ ಆಗುತ್ತಾ?
ಸೊ ಅಲ್ಲೇ ಫ್ಯಾನ್ಸಿ ಸ್ಟೋರಲ್ಲಿ ಸ್ವಲ್ಪ ರಿಬ್ಬನ್ ಎಲ್ಲ ಬೇಕಿತ್ತಂತ ಹೇಳಿ ನಮ್ಮಮ್ಮ ತಗೊಂಡ್ರು. ಹಾಗೆಯೇ ಇವರು ಅಣ್ಣ ನಮಗೆ ತುಂಬ ವರ್ಷದಿಂದ ಪರಿಚಯ, ನಾವು ಇಲ್ಲೇ ಪರ್ಚೇಸ್ ಮಾಡ್ತಿರ್ತೀವಿ ಏನಾದರೂ ಇದ್ದರೆ. ಸೊ ಇವ್ರಿಗೆ ನಾನು ಹೇಳಿರಲಿಲ್ಲ ಇದುವರೆಗೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಸೊ ನಮ್ಮಮ್ಮನೇ ಹೇಳ್ತಾಯಿದ್ರು, ಅದಕ್ಕೇ ನೀವು ಮಾತಾಡೋದು ಕಲಿಬೇಕು ಅಂತ ಎಲ್ಲ ಹೇಳ್ಕೊಡ್ತಾಯಿದ್ರು. ಅಂದರೆ ನಮ್ಮಮ್ಮ ಏನಂತಂದರೆ ಬೇಗ ಫ್ರೆಂಡ್ ಆಗ್ತಾರೆ. ನಾವು ಅಂದರೆ ಚೆನ್ನಾಗೇ ಮಾತಾಡಿ ಫ್ರೆಂಡ್ ಆಗಿಬಿಡ್ತೀವಿ ಬೇಗ, ಬಟ್ ಅಷ್ಟೊಂದು ಇವರಷ್ಟು ಬೇಗ ಆಗೋದಿಲ್ಲ ನಮ್ಮ ಅಮ್ಮನ ಥರ. ಸೊ ಅದೊಂದು ನನಗೆ ಒಬ್ಬರು ಹೊಸ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಅದೊಂದು ಖುಷಿ ಆಯಿತು ನಾವು ಶಾಪ್ಗೆ ಹೋದಾಗ ನನಗೆ. ಮತ್ತು ಅವರು ಸಬ್ಸ್ಕ್ರೈಬ್ ನನ್ನ ಕೈಯಲ್ಲೇ ಸಬ್ಸ್ಕ್ರೈಬ್ ಮಾಡಿಸಿ, ಸೊ ಆ ವಿಡಿಯೋನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಕಂಟಿನ್ಯೂ ಆಗಿ ಲಾಗ್ನೆಲ್ಲ ನೋಡ್ತಾಯಿದ್ರು. ಸೊ ಅದೊಂದು ತುಂಬ ಖುಷಿಯಾಯಿತು. ಸೊ ಯಾರಾದರೂ ಇನ್ನೂ ನನ್ನ ಚಾನಲ್ನ ನೀವು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಏ ಮೇಲ್ಗಡೆಯಿಂದ ಕಟ್ಕೊಳಪ್ಪ, ಕಟ್ಕೊಡ್ಲಾ? ಇರು.
ಅವರೆಲ್ಲ ರೆಡಿಯಾಗಿರೋದನ್ನ ನೋಡಿ ನಾನು ಪಾಪು ರೆಡಿ ಮಾಡಿಬಿಡೋಣ jashuಗೆ ಅಂತ ಹೇಳಿ ಅವಳನ್ನು ಮನೆಗೆ ಕರ್ಕೊಬಂದು ಸೊ ಡ್ರೆಸ್ಸೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. jashuದಿದ್ದಿದ್ದು ಎರಡು ಡ್ಯಾನ್ಸು, ಒಂದು ಪಟ ಪಟ ಗಾಳಿಪಟ ಅದೊಂದಿತ್ತು, ಮತ್ತು ಜೋಗಯ್ಯ ಅಂತ ಒಂದು ಸಾಂಗ್ ಇದೆ ಅಲ್ವ, ಸೊ ಅದೊಂದು ಸಾಂಗ್ ಇತ್ತು. ಎರಡು ಸಾಂಗಿಗೆ ಡ್ಯಾನ್ಸ್ ಇತ್ತು. ಫಸ್ಟು ಸಾಂಗಿಗೆ ಫ್ರಾಕ್ ಇದ್ದಿದ್ದರಿಂದ ಸೊ ಫ್ರಾಕ್ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ಛತ್ರಿ ತೊಗೊಂಡ್ಬಂದ್ವಿ ಅಲ್ವ, ಸೊ ಅದು ಬಂದು ಫ್ಯಾಷನ್ ಶೋಗೆ ಅಂತ ಹೇಳಿದ್ರಲ್ಲ, ಫ್ಯಾಷನ್ ಶೋಗೆ ಛತ್ರಿ ಹಾಗೆಯೇ ಇದೇ ಥರ ಫ್ರಾಕೆ ಹೇಳಿದರು ಇದೇ ಇರಲಿ ಅಂತ ಹೇಳಿ, ಅದಕ್ಕೇ ಸೊ ಎರಡಕ್ಕೂ ಒಂದೇ ಡ್ರೆಸ್ ಆಗಿರೋದ್ರಿಂದ ಫಸ್ಟು ಫ್ರಾಕ್ ಹಾಕಿ ರೆಡಿ ಮಾಡ್ತಾಯಿದ್ದೀನಿ ಇವಾಗ ಅವಳನ್ನ.
ಗಲ್ ಗಲ್.
jashuಗೆ ಬಳೆಗಳಂತಂದರೆ ತುಂಬ ಇಷ್ಟ ಅವಳಿಗೆ. ಹಾಗೆಯೇ ಫ್ರಾಕ್ ಅಂದರೂ ಅಷ್ಟೇ ತುಂಬ ಇಷ್ಟಪಡ್ತಾಳೆ. ಅವಳಿಗೆ ಯಾವ ಥರ ಇರಬೇಕಂತಂದರೆ ಡ್ರೆಸ್ಸು ಅವಳಿಗೆ ರೌಂಡಾಗಿ ತಿರುಗಬೇಕದು, ಫ್ರೀಯಾಗಿರಬೇಕು. ಸೊ ಆ ಥರ ಇಷ್ಟಪಡ್ತಾಳೆ. ಪ್ಯಾಂಟ್ ಶರ್ಟ್ ಈ ಥರದಕ್ಕೆಲ್ಲ ಜಾಸ್ತಿ ಅವಳು ಅಷ್ಟೊಂದು ಇಷ್ಟಪಡಲ್ಲ, ಫ್ರಾಕ್ಗಳನ್ನೇ ಜಾಸ್ತಿ ಇಷ್ಟಪಡೋದವಳು. ಮತ್ತು ಬಳೆಗಳನ್ನೂ ಅಷ್ಟೇ ಮ್ಯಾಚಿಂಗ್ ಹಾಕ್ಕೊಡ್ತೀನಪ್ಪ ಈ ಡ್ರೆಸ್ಗೆ ಅಂತಂದರೂ ಕೇಳಿಲ್ಲ, ಅದೇ ಬಳೆ ಹಾಕ್ಸ್ಕೊಂಡ್ಲು, ಬ್ಲೂ ಕಲರ್ ಥರ ಇರೋದು. ಸೊ ನಮಗಂತೂ ಇವಳನ್ನ ಹಿಡಿಯೋದೇ ಒಂದು ದೊಡ್ಡ ಕಷ್ಟ, ಏಕೆಂದರೆ ಒಂದು ಕಡೆ ನಿಂತ್ಕೊಂಡು ರೆಡಿ ಮಾಡಿಸ್ಕೊಳ್ಳಲ್ಲ. ಸೊ ಕ್ರೀಮ್ ಹಾಕ್ಸ್ಕೊಂಡ್ಲು, ಇವಾಗ ಆಲ್ರೆಡಿ ಅಲ್ಲಿ ಓಡೋದ್ಲು, ಆ ಥರನೇ ಮಾಡ್ತಿರ್ತಾಳೆ.
ರೆಡಿ ಮಾಡೋದು.
ನಾನು ರೆಡಿ ಮಾಡಲ್ಲ ಇವಾಗ. ನೀ ಎಲ್ಲ ನೀನು ಸುಮ್ಮನೆ ನಿಂತ್ಕೊ ಸ್ವಲ್ಪ.
ಇದೇ ಥರ ಹಿಂಗೇನೆ ಆಡ್ತಿರ್ತಾಳೆ, ಎಲ್ಲೂ ಒಂದು ಕಡೆ ನಿಂತ್ಕೊಳ್ಳಲ್ಲ. ಸೊ ಹೆಂಗಾಯ್ತಂತಂದರೆ ಇವಾಗ jashu shock ಅಮ್ಮ ರಾಕ್ ಅಂದಂಗೆ ಆಯಿತು.
ನೀನು ಎಲ್ಲ ಬರೀ ಲಿಪ್ಸ್ಟಿಕಲ್ಲೇ ಐತೆ ಎಲ್ಲ ನಿಂತಿದ್ದಾನೆಲ್ಲ.
ಯಾಕೆಂತಂದರೆ ಆ ಛತ್ರಿನ ಆಲ್ರೆಡಿ ಹಾಳು ಮಾಡಿ ಇಟ್ಬಿಟ್ಟಿದ್ದಾಳೆ, ಅದನ್ನು ಓಪನ್ ಮಾಡೋಕ್ಕೆ ಆಗಲ್ಲ, ಆ ಥರ ಮಾಡಿಟ್ಟಿದ್ಲು.
ನಿಂತ್ಕೊ ನೀಟಾಗಿ ಸುಮ್ಮನೆ.
ಸೊ ಅದನ್ನು ರಿಬ್ಬನ್ ಹಾಕಿ ಓಪನ್ ಮಾಡೋ ಥರ ರೆಡಿ ಮಾಡಿಟ್ಟಿದ್ವಿ. ಇಂತಂದಿರೋದೇ ಒಂದು ಛತ್ರಿ, ಮತ್ತೆ ಆ ಥರ ಚಿಕ್ಕ ಛತ್ರಿ ಸಿಗೋದು ಇಲ್ಲ ನಮಗೆ. ಸೊ ಹಂಗಾಗಿ ಅವಳು ಅದನ್ನು ಆಲ್ರೆಡಿ ಹಾಳು ಮಾಡಿ ಇಟ್ಬಿಟ್ಟಿದ್ಲು. ಅದಕ್ಕೆ ನಮ್ಮಮ್ಮ ಬೈತಾಯಿದ್ರು.
I shade ಹಾಕ್ಲಾ?
ಇವಾಗ ಒಂದು ಕಡೆ ಕುತ್ಕೊಂಡಿದ್ದಾಳೆ, ಇನ್ನು ಯಾವಾಗ ಎದ್ದು ಓಡೋಗ್ತಾಳೋ ಗೊತ್ತಿಲ್ಲ.
ಅಲ್ಲ, ಸುಮ್ಮ ತೋರ್ಸು.
ಸೊ ಒಂದೆರಡೇ ನಿಮಿಷ ಅವಳು ರೆಡಿ ಮಾಡಿಸ್ಕೊಳ್ಳೋದು, ಮತ್ತೆ ಇನ್ನೊಂದು ಕಡೆ ಓಡ್ತಾ ಇರ್ತಾಳೆ, ಇಲ್ಲ ಇನ್ನೊಂದೇನೋ ಕಿತಾಪತಿ ಮಾಡ್ತಾಳೆ, ಇಲ್ಲ ಹಾಕೋದನ್ನೇ ನಾವೇನಾದರೂ ಹಾಕ್ತಾಯಿದ್ರೆ ಅದನ್ನು ಕರೆಕ್ಟಾಗಿ ಹಾಕ್ಸ್ಕೊಳ್ಳಲ್ಲ, ಆ ಥರ ಮಾಡ್ತಿರ್ತಾಳೆ. ರೆಗ್ಯುಲರಾಗಿ ನಾನು ಯಾವತ್ತೂ ಅವಳಿಗೆ I shades ಎಲ್ಲ ಹಾಕಲ್ಲ, ಯಾವಾಗೋ ರೇರಾಗಿ ಕೂಡ ನಾನು ಅವಳಿಗೆ ಯೂಸ್ ಮಾಡಲ್ಲ. ಫಂಕ್ಷನ್ ಆಗಿರೋದಕ್ಕೆ ಮಾತ್ರ ಇಲ್ಲಿ I ಶೇಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಇವಳು ಮೇಕಪ್ ರಾಣಿನೇ ನಮ್ಮ Jashu. ಜಾಸ್ತಿ ಇಷ್ಟ ಇವಳಿಗೆ ರೆಡಿ ಆಗೋದಂತ ಅಂದರೆ. ಸೊ ಎಲ್ಲ ಕೇಳ್ತಿರ್ತಾಳೆ, ನನಗೆ ಇದೇ ಕಲರ್ ಹಾಕು, ಅವಳಿಗೆ ಅದೇ ಕಲರ್ ಹಾಕ್ಬೇಕು, ಅವಳು ಯಾವ ಕಲರ್ ಕೇಳ್ತಾಳೋ ಸೊ ಅದೇ ಐ ಶೇಡ್ಸ್ನ ಹಾಕ್ಬೇಕು, ಆ ಥರ ಇದು ಮಾಡ್ತಿರ್ತಾಳೆ. ಡೈಲಿನೂ ಅಷ್ಟೇನೆ ಅವಳಿಗೆ ಇವಾಗ ನಾವು ರೆಡಿ ಮಾಡ್ಬೇಕಂತಂದರೆ ಸ್ನಾನ ಮಾಡಿಸಿ ಅವಳು ಯಾವ ಡ್ರೆಸ್ ಕೇಳ್ತಾಳೋ ಅದೇ ಡ್ರೆಸ್ ಹಾಕಿದ್ರೆ ಅವಳಿಗೆ ಖುಷಿಯಾಗೋದು, ಇಲ್ಲ ಅಂತಂದರೆ ಸುಮ್ಮನೆ ಹಠ ಮಾಡ್ತಿರ್ತಾಳೆ. ಆ ಥರ ಹಠ ಮಾಡೋದನ್ನೇ ಕಲ್ತ್ಬಿಟ್ಟಿರ್ತಾಳೆ, ಮಾಡ್ತಾನೆ ಇರ್ತಾಳೆ ಅದನ್ನೇ. ಇವಳು ಜಾಸ್ತಿ ಹಠ ಮಾಡ್ತಿರ್ತಾಳೆ, ನಮ್ಗೆ ಅದೇ ಒಂದು ತುಂಬ ಬೇಜಾರು. ಸೊ ಯಾಕೆ ಜಾಸ್ತಿ ಹಠ ಮಾಡ್ತಿರ್ತಾಳೆ ಅಂತಂದರೆ ನಮ್ಮ ಅಪ್ಪಾಜಿ ಮತ್ತು ನಮ್ಮಮ್ಮ ಜಾಸ್ತಿ ಮುದ್ದು ಮಾಡೋದ್ರಿಂದ ಇವಳು ಹಠ ಕೂಡ ಜಾಸ್ತಿ ಮಾಡ್ತಿರ್ತಾಳೆ.
ದೊಡ್ಡ ಆಯ್ತು ಸರ.
ಅಷ್ಟಾಕು.
ಎಲ್ಲ ನೋಡೋಣ ಹೆಂಗ್ ಕಾಣಿಸುತ್ತೆ. ಎತ್ತು ಕತ್ತೆತ್ತು.
ಯಾರು ಬಂಡು?
ಆಫ್ ಮಾಡ್ಬಿಡು ಸಾಕು.
ಸೊ ಇದು ಜಶ್ವಿನ ಫೈನಲ್ ಆಗಿ ರೆಡಿ ಮಾಡಿರೋ ಅಂಥದ್ದು. ಇನ್ನೂ ಎಷ್ಟೊತ್ತು ಈ ಥರ ಕರೆಕ್ಟಾಗಿರ್ತಾಳೋ ನನಗಂತೂ ಗೊತ್ತಿಲ್ಲ, ಯಾಕಂತಂದರೆ ಅವಳು ರಿಬ್ಬನ್ನ ತುಂಬ ಹೊತ್ತು ವೇರ್ ಮಾಡಲ್ಲ. ಸೊ ಹಾಗಾಗಿ ಇದು ಅವಳ ಫೈನಲ್ ಲುಕ್ಕು. ಸೊ ಅದೆಲ್ಲ ಆದಮೇಲೆ ಸ್ಕೂಲ್ ಹತ್ರ ಹೋದ್ವಿ, ಫಂಕ್ಷನ್ ಇನ್ನೇನು ಸ್ಟಾರ್ಟ್ ಆಯ್ತಂತ ಅವಳನ್ನ ರೆಡಿ ಮಾಡಿ ನೋಡಿ ಫ್ಯಾಷನ್ ಶೋ ಅಂತ ಹೇಳಿದ್ನಲ್ಲ, ಇದಕ್ಕೇನೆ ಅವಳಿಗೆ ಛತ್ರಿ ತಗೊಬಂದಿದ್ದು ಫ್ಯಾಷನ್ ಶೋಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಆ ಛತ್ರಿ ಹಿಡ್ಕೊಂಡು ಓಡಾಡಬೇಕಾದ್ರೆ. ಹಾಗೆಯೇ ಎಲ್ರಿಗೂ ಹಾಯ್ ಎಲ್ಲ ಮಾಡಿ ಮತ್ತೆ ಕಂಟಿನ್ಯೂ ಮಾಡಿದ್ಲು. ಸೊ ಫ್ಯಾಷನ್ ಶೋನ ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು ಅವಳು ನೋಡಿದ್ರೆ. ಹಾಗೆಯೇ ಇವತ್ತು ಏನು ಸ್ಕೂಲ್ ಡೇ ನಡೀತಾ ಇದೆ ಅದು ಬಂದು ನಾನು ಓದಿದಂಥ ಸ್ಕೂಲೇನೇ, ಅದೊಂದು ಖುಷಿ ವಿಚಾರ. ನಾನು ಓದಿದ ಸ್ಕೂಲಲ್ಲಿ ನನ್ನ ಮಗಳು ಕೂಡ ಸ್ಕೂಲ್ ಡೇ ಫಂಕ್ಷನ್ ನಡೀತಾ ಇದೆ ಅನ್ನೋದು ತುಂಬ ಖುಷಿ ಕೊಡುತ್ತೆ. ಸೊ ಇದು ಕನ್ನಡ ಮೀಡಿಯಮ್ಮೇನೆ, ನಾವೆಲ್ಲ ಓದಿದ್ದು ಕನ್ನಡ ಮೀಡಿಯಮ್ಮೇನೆ. ಅಂದರೆ ನಾವು ಓದಬೇಕಾದ್ರೆ ಇನ್ನೂ ತುಂಬ ಚೆನ್ನಾಗಿತ್ತು. ಇವಾಗ ಕನ್ನಡ ಮೀಡಿಯಮ್ಗೆ ಅಷ್ಟೊಂದು ಜನ ಯಾರೂ ಮಕ್ಳುಗಳನ್ನ ಸೇರಿಸಲ್ಲ, ಯಾರು ಅಂತಲ್ಲ, ನಾವು ಅಷ್ಟೇನೆ. ಸೊ ಅಂಗನವಾಡಿ ಅಲ್ವಾ ಅಂತ ಹೇಳಿ ಇವಾಗ ಸದ್ಯಕ್ಕೆ ಹೋಗ್ತಾ ಇರಲಿ ಅಂತ ಸೇರಿಸಿದ್ದೀವಿ. ಸೊ ಅದಾದಮೇಲೆ ಚೇಂಜ್ ಮಾಡೇ ಮಾಡ್ತೀವಿ. ಏನೋ ಎಲ್ಲರೂ ಇವಾಗ ಕನ್ನಡ ಮೀಡಿಯಮಿಂದ ಸೊ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಮ್ಗೆ ಹಾಕೋದು ಯಾಕೆ ಅಂತಂದರೆ ಇಂಗ್ಲೀಷ್ ಅಷ್ಟು ಇಂಪಾರ್ಟೆಂಟ್ ಇದೆ ಇವಾಗ ಎಲ್ರಿಗೂ. ಸೊ ಹಾಗಾಗಿ ಎಲ್ಲರೂ ಇಂಗ್ಲೀಷ್ ಮೀಡಿಯಮ್ಗೆ ತುಂಬ ಜನ ಸೇರಿಸ್ತಾರೆ ಮಕ್ಕಳನ್ನ. ಸೊ ಎಲ್ಲರೂ ಅದೇ ಥರ ಥಿಂಕ್ ಮಾಡ್ತಾರೆ, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ. ಜನ ಅಂತೂ ಊರಿನ ಜನ ತುಂಬ ಜನನೇ ಸೇರಿದರು, ಕಡಿಮೆ ಜನ ಅಂತೂ ಯಾರೂ ಸೇರಿರಲಿಲ್ಲ. ಚೆನ್ನಾಗಿತ್ತು ಫಂಕ್ಷನ್ಸ್ ಎಲ್ಲ, ಡ್ಯಾನ್ಸ್ ಆಗಲಿ ಪ್ರತಿಯೊಂದೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಎಲ್ಲರೂ ಚೆನ್ನಾಗಿ ಕಲ್ತಿದ್ರು ಮಕ್ಕಳು. ಹಾಗೆಯೇ ನನ್ನ ಮಗಳಂತೂ ಒನ್ ಡ್ಯಾನ್ಸಲ್ಲಿ ಅಂತ ಇರಲಿಲ್ಲ, ಎಲ್ಲ ಡ್ಯಾನ್ಸಲ್ಲೂ ಇದ್ಲು. ಹೇಳಿದಿದ್ದು ಮಾತ್ರ ಎರಡು ಡ್ಯಾನ್ಸ್. ಆದರೆ ಅವಳು ಏನು ಮಾಡ್ತಾಯಿದ್ಲು ಅಂತಂದರೆ ಆ ಇದ್ದಿದ್ದ ಸಾಂಗ್ಸ್ಗೆಲ್ಲ ಹೋಗಿ ಹೋಗಿ ಡ್ಯಾನ್ಸ್ ಆಡ್ತಾಯಿದ್ಲು ಎಲ್ರ ಜೊತೆನೂ.
ಸಾಕತ್ತಾಗಾಡ್ತು ನನ್ ಮಗ ಜಶ್ವಿಕಾ.
ಕುಂಡಿಕ್ಬಿಡ್ತು ಸಾಕು, ಹಾಕು.
ನನ್ನ ಮೊಬೈಲ್ ಕಳ್ಸ.
ಅಲ್ಲ.
ಬೇಗ ಹಾಕು.
ಬಿಡಿರ್ಲಿ.
ಇರೋದೇ ಜಡೆ ದುಡ್ಡನು.
ಜಡೆನೇ ನಿನಗೆ ಅಲ್ವಪ್ಪ?
Jashuದು ಫಸ್ಟ್ ಸಾಂಗ್ ಇದ್ದಿದ್ದು ಪಟ ಪಟ ಗಾಳಿಪಟ ಆ ಸಾಂಗು. ಸೊ ಅದಾಗಿದ ತಕ್ಷಣ ಇವಳನ್ನ ಕರ್ಕೊಬಂದು ರೆಡಿ ಮಾಡಬೇಕಿತ್ತು. ಯಾಕೆಂತಂದರೆ ಆ ಸಾಂಗ್ ಆದಮೇಲೆ ಸೆಂಟ್ರಲ್ ಇನ್ನೊಂದು ಸಾಂಗ್ ಇತ್ತು, ಜೀರ್ ಜಿಂಬೆ ಸಾಂಗ್ ಬರುತ್ತಲ್ಲ, ಸೊ ಅದು. ಅದಾದಮೇಲೆ ಮತ್ತೆ Jashuದ ಡ್ಯಾನ್ಸ್ ಇದ್ದಿದ್ದು. ಯಾಕೆ ಅಂತಂದರೆ ಮಕ್ಕಳು ಬೇಗ ಮಲಗಿಬಿಡ್ತಾರೆ, ಅದಕ್ಕೆ ಇವ್ರ ಫಂಕ್ಷನ್ಸ್ನ ಸ್ವಲ್ಪ ಬೇಗ ಮುಗ್ಸೋಣ ಡ್ಯಾನ್ಸ್ನ ಅಂಥೇಳಿ ಸೆಂಟ್ರಲ್ ಒಂದು ಸಾಂಗಿಗೆ ಗ್ಯಾಪ್ ಕೊಟ್ಬಿಟ್ಟು ಸೊ ನೆಕ್ಸ್ಟು ಮತ್ತೆ ಮಕ್ಕಳು ಇದನ್ನೇ ಇಟ್ಟಿದ್ರು. ಆದರೆ ಇವಳು ಆ ಸಾಂಗಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾಯಿದ್ಲು, ಜೀರ್ ಜಿಂಬೆ ಸಾಂಗಲ್ಲಿ. ಯಾಕೆಂತಂದರೆ ಅಲ್ಲಿ ಒಂದು ಹುಡುಗ ಏನೋ ಬಂದಿರಲಿಲ್ಲ. ಸೊ ಅದಕ್ಕೆ ಇವಳು ಎಲ್ಲರೂ ಮಾಡೋದನ್ನು ನೋಡ್ಕೊಂಡು ನೋಡ್ಕೊಂಡೇ ಸೊ ಡ್ಯಾನ್ಸ್ನ ಮಾಡ್ತಾಯಿದ್ಲು. ಆದರೆ ಅವರು ನಾವು ರೆಡಿ ಮಾಡೋಷ್ಟರಲ್ಲಿ ಅರ್ಜೆಂಟ್ ಅಂದರೆ ಅರ್ಜೆಂಟ್ ಮಾಡ್ತಾಯಿದ್ರು, ಬೇಗ ಕರ್ಕೊಬನ್ನಿ ಬೇಗ ಕರ್ಕೊಬನ್ನಿ ಅಂತ. ಯಾಕೆ ಅಂತಂದರೆ ಇವಳಿಗೆ ಜಡೆ ಹಾಕಬೇಕಿತ್ತು ಈ ಡ್ಯಾನ್ಸಿಗೆ, ಅದಕ್ಕೋಸ್ಕರ ಜಡೆ ಹಾಕ್ಕೊಂಡು ಕರ್ಕೊಂಡು ಹೋಗೋಣ ಅಂತೇಳಿ ಜಡೆ ಹಾಕ್ತಾಯಿದ್ವಿ. ಆದರೆ ಅವರು ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು ಫೋನ್ ಮಾಡಿ ಮಾಡಿ. ಸೊ ಮನೆ ಹತ್ರ ಇದ್ದಿದ್ದರಿಂದ ನಮಗೆ ಅವಳನ್ನ ಕರ್ಕೊಬಂದು ರೆಡಿ ಮಾಡೋದಕ್ಕೆ ಸರಿ ಹೋಯಿತು, ಇಲ್ಲಾಂತಂದರೆ ಇನ್ನೂ ತುಂಬ ಕಷ್ಟ ಆಗಿರೋದು. ಸೊ ಅವಳನ್ನ ಎಷ್ಟು ಬೇಗ ರೆಡಿ ಮಾಡಿ ಓಡ್ಕೊಂಡು ಓಡ್ಕೊಂಡು ಕರ್ಕೊಂಡು ಹೋಗಿದ್ದೀವಿ ನಾನು ಮತ್ತು ನಮ್ಮಮ್ಮ, ನಮ್ಮತ್ತೆ. ಅಂತಂದರೆ ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪಾಜಿಯವರ ಅಕ್ಕ ಇವರು. ಸೊ ಮೂರು ಜನನೂ ಎಷ್ಟು ಬೇಗ ರೆಡಿ ಮಾಡಿ ಕರ್ಕೊಂಡು ಹೋಗಿದ್ದೀವಿ ಅಂತಂದರೆ ಹೇಳೋಕ್ಕಾಗೋದಿಲ್ಲ, ಅಷ್ಟು ಬೇಗ ರೆಡಿ ಮಾಡಿ ಕರ್ಕೊಂಡು ಹೋದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ಆದರೆ ಆ ಜಡೆ ಹಾಕ್ಕೊಂಡು Jashu ಅಂತೂ. ಹಾಗೆಯೇ ನಾನು ಹೇಳ್ದಾಗೆ ಪ್ರತಿಯೊಂದು ಸಾಂಗಲ್ಲೂ ಪ್ರತಿಯೊಂದು ಡ್ಯಾನ್ಸ್ಗೂ ಅವಳು ಡ್ಯಾನ್ಸ್ ಮಾಡಿದ್ಲು. ಹೆಂಗೆ ಡ್ಯಾನ್ಸ್ ಮಾಡಿದ್ಲು ಅಂತಂದರೆ ಅವ್ರು ಹೇಗೆ ಮಾಡ್ತಾರೋ ಸೊ ಅವ್ರನ್ನ ನೋಡ್ಕೊಂಡೇ ಎಲ್ಲ ಸಾಂಗ್ಲು ಡ್ಯಾನ್ಸ್ ಮಾಡಿದ್ದಾಳು ಇವಳು. ನೀವು ಲಾಗ್ನ ನೋಡಬೇಕಾದ್ರೆ ಸೊ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿದ್ರೆ ಗೊತ್ತಾಗುತ್ತೆ ಅವಳು ಎಷ್ಟು ಸಾಂಗಿಗೆ ಡ್ಯಾನ್ಸ್ ಮಾಡಿದ್ದಾಳೆ ಅಂತ. ಆದರೆ ನಾನಿಲ್ಲಿ ಯಾವುದೇ ಸಾಂಗ್ನ ಪ್ಲೇ ಆಗೋ ಥರ ಹಾಕಿಲ್ಲ, ಪ್ರತಿಯೊಂದು ನನ್ನ ವಾಯ್ಸ್ ನೋಟ್ನ ಹಾಕಿದ್ದೀನಿ. ಯಾಕೆ ಅಂತಂದರೆ ಕಾಪಿರೈಟ್ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ನಾನು ಎಲ್ಲ ಸಾಂಗ್ಸ್ನು ಕೂಡ ಮ್ಯೂಟ್ ಮಾಡಿ ಸೊ ವಾಯ್ಸ್ ನೋಟ್ ಕೊಟ್ಟಿರೋ ಅಂಥದ್ದು. ಹಾಗೆಯೇ ಸ್ಟೇಜ್ ಮೇಲೆ ಇರಬೇಕಾದ್ರೆ ಏನಾಗ್ತೈತಂದರೆ ಸೊ ಆ ಲಂಗ ಏನಿದೆ ಅವಳದು ಕೆಳಗಡೆ ಸ್ಕರ್ಟ್ ಹಾಕಿರೋದು, ಸೊ ಅದ್ರ ದಾರ ಬಿಚ್ಕೊತಾನೆ ಇತ್ತು. ಸೊ ಅದನ್ನು ಕೂಡ ಅಲ್ಲೇ ಸರಿ ಮಾಡಿಕೊಂಡೇ ನಿಂತಿದ್ಲು. ಪ್ರತಿ ಸಲ ಅದು ಏನಾಗೋದಂತಂದರೆ ನಮ್ಮಮ್ಮ ಹೋಗಿ ಸರಿ ಮಾಡ್ತಿದ್ರು, ಮತ್ತೆ ಅದು ಅದೇ ಥರ ಬಿಚ್ಕೊತಾನೆ ಇತ್ತು. ಪ್ರತಿ ಸಲನೂ ನಮ್ಮಮ್ಮನ ಕರೆದು ಕರೆದು ಸರಿ ಮಾಡಿಸ್ಕೊತಾ ಇದ್ಲು. ಹಾಗೆಯೇ ಈ ಡ್ಯಾನ್ಸ್ ಇದ್ದಿದ್ದು ಸೋಲೋ ಡ್ಯಾನ್ಸು ಅಂದ್ರೂ ಇವಳ ಜೊತೆ ಆಡಿ ಅದು ಸೋಲೋ ಡ್ಯಾನ್ಸೇ ಎಲ್ಲ ಹೋಯಿತು. ಬಟ್ ಅವಳನ್ನ ನೋಡಿಕೊಂಡು ಆ ಹುಡುಗಿನ ತುಂಬ ಚೆನ್ನಾಗಿ ಆಡ್ತಾಯಿದ್ಲು. ಎಲ್ರೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತವಳೆ ಅಂತಲೇ ಹೇಳ್ತಾಯಿದ್ರು ಅವಳು ಆಡ್ತಾ ಇರೋದಕ್ಕೆ. ಯಾಕೆಂತಂದರೆ ಇದನ್ನೆಲ್ಲ ಅವಳು ಆಡಬೇಕಾದ್ರೂ ನೋಡಿಲ್ಲ, ಮತ್ತು ಯಾವತ್ತೂ ಪ್ರಾಕ್ಟೀಸ್ ಅಂತೆಲ್ಲ ಯಾವತ್ತೂ ಮಾಡಿಲ್ಲ. ಅವ್ರು ಆಡೋದನ್ನು ನೋಡ್ಕೊಂಡು ಆಡಿದ್ಲು. ಹಾಗೇನೆ ಅದು ಜುಟ್ಟಂತೂ ಎಷ್ಟು ಕುಣ್ಸೋಳೆ ಅಂತಂದರೆ ಹೇಳೋಕ್ಕಾಗಲ್ಲ ಜುಟ್ಟು ಕುಣ್ಸಿರೋದನ್ನ. ಅಂದರೂ ಅದು ಅದೇನು ಮ್ಯಾಜಿಕ್ ಆಗಿತ್ತು. ಆ ಜುಟ್ಟಂತೂ ಬೀಳಲಿಲ್ಲ ಸದ್ಯಕ್ಕೆ, ಅದು ಹಂಗೇನೆ ಇತ್ತು. ಇಲ್ಲಾಂತಂದರೆ ಅದನ್ನು ಕೂಡ ರೆಡಿ ಮಾಡಿಸ್ಕೊಳ್ಳೋಕ್ಕೆ ಅಂತಲೇ ನಿಂತ್ಬಿಟ್ಟಿರೋಳು ಒಂದು ರೌಂಡು. ಅಷ್ಟು ಇಷ್ಟ ಇವಳಿಗೆ ಈ ಥರ ಡ್ರೆಸ್ಗಳಂತಂದರೆ. ಟ್ರೆಡಿಷ್ನಲ್ ಡ್ರೆಸ್ಗಳನ್ನ ತುಂಬ ಇಷ್ಟಪಡ್ತಾಳೆ. ಹಾಗೆ ಟ್ರೆಡಿಷ್ನಲಾಗಿ ರೆಡಿ ಆಗೋದನ್ನು ತುಂಬ ಇಷ್ಟಪಡ್ತಿರ್ತಾಳೆ. ಅದೊಂದು ಖುಷಿ. ಯಾವುದೇ ಫ್ರಾಕ್ ಹಾಕಿದ್ರೂ ಇದು ಚುಚ್ಚುತ್ತೆ ಅಂತೆಲ್ಲ ಏನೂ ಅವಳು ಇರಿಟೇಷನ್ ಮಾಡ್ಕೊಳ್ಳಲ್ಲ. ಅದಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ಆ ಥರ ಇದ್ರೇ ಇಷ್ಟ ಹೆಣ್ಮಕ್ಳು. ಸೊ ತುಂಬ ಜನ ಹಾಕ್ಸ್ಕೊಳ್ಳಲ್ಲ ಫ್ರಾಕ್ಗಳೆಲ್ಲ, ಅದೊಂದು ಖುಷಿ. ಹಾಗೆಯೇ ಸ್ಟೇಜ್ ಮೇಲೆ ಡ್ಯಾನ್ಸ್ ಆಡ್ತಾ ಇರಬೇಕಾದ್ರೆ ಸೊ ಒಂದು ಹುಡುಗಿದು ಜಡೆ ಕೂಡ ಬಿದ್ದೋಯ್ತು. ಅವರು ಸೊ ನೀಟಾಗಿ ಹಾಕಿರಲಿಲ್ಲ ಅನಿಸುತ್ತೆ. ಅದನ್ನು ಕೂಡ ಜಡೆ ಹಾಕೊಂಡು ಡ್ಯಾನ್ಸ್ ಮಾಡು ಅಕ್ಕ ಅಂಥೇಳಿ ಹೇಳ್ತಾ ಇದ್ಲು ಅವ್ರಿಗೆ. ಡ್ಯಾನ್ಸ್ ಮಾಡೋಕ್ಕೇ ಬಿಡ್ತಾ ಇರಲಿಲ್ಲ. ಏಕೆಂತಂದರೆ ಅದು ಜಡೆ ಇದ್ರೇ ಚಂದ ಅಲ್ವಾ, ಚೆನ್ನಾಗಿ ಕಾಣಿಸ್ತಾ ಇರುತ್ತಲ್ವ. ಸೊ ಅದಕ್ಕೋಸ್ಕರ ಅವರು ಕೂಡ ಹೇಳ್ತಾ ಇದ್ಲು ಜಡೆ ಹಾಕೊಂಡು ಡ್ಯಾನ್ಸ್ ಮಾಡಿ ಅಂತ. ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಂಗ್ಸ್ಗಳು, ಎಷ್ಟು ಮಕ್ಕಳು ಚೇಂಜ್ ಆದ್ರು ಇಲ್ಲಿ ಅಂತ. ಅಷ್ಟು ಡ್ಯಾನ್ಸಲ್ಲಿ ಅಷ್ಟು ಸಾಂಗ್ಸಲ್ಲಿ ಇವಳಿದ್ಲು. ಅಂದರೆ ಒಂಥರ ಆ್ಯಕ್ಟಿವ್ ಆಗಿ ಎನರ್ಜಿ ಆಗಿದ್ಲು. ಅದೊಂದು ತುಂಬ ಖುಷಿ ವಿಚಾರ. ಇನ್ನೊಂದು ಏನಂತಂದರೆ ಎಷ್ಟೊಂದು ಜನ ಇವಳು ಡ್ಯಾನ್ಸ್ ಆಡ್ತಾ ಇದ್ದಿದ್ದನ್ನ ನೋಡೋದಕ್ಕೇ ತುಂಬ ಜನ ಇದ್ದರು ಅಲ್ಲಿ. ಅದೆಲ್ಲ ಆದಮೇಲೆ ಮನೆಗೆ ಕರ್ಕೊಬಂದು ನಾವು ಕೂಡ ದೃಷ್ಟಿ ತೆಗ್ದಾಕ್ತಿದ್ವಿ. ಏಕೆ ಅಂತಂದರೆ ತುಂಬ ಡ್ಯಾನ್ಸಲ್ಲಿ ಆಡಿದ್ದಾಳೆ, ಸುಸ್ತಾಗಿರುತ್ತೆ. ಇವಾಗ ಕೆಲವೊಂದು ಸಲ ದೃಷ್ಟಿ ಕೂಡ ಆಗಿರುತ್ತೆ ಮಕ್ಕಳು ಇಷ್ಟೊಂದು ಆ್ಯಕ್ಟಿವ್ ಆಗಿದ್ದರೆ. ಸೊ ಅದಕ್ಕೋಸ್ಕರ ಮನೆಗೆ ಕರ್ಕೊಬಂದು ದೃಷ್ಟಿ ಎಲ್ಲ ತೆಗ್ದಾಕಿದ್ವಿ.
ಇಲ್ಲಿ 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 ಹೋಯ್ತು.
ದಾಟದ್ನ ದಾಟ್ಕೊಂಡು ಒಳಗೆ ಹೋಗ್ಬೇಕು. ದಾಟು.
ನಡಿ ನಡಿ.
ಹಾ, ನಡಿ. ಜುಟ್ಟು ಹೊಡ್ತು.
ಇರು ಇರು, ಆಗ್ತದೆ ಇರು. ಫಸ್ಟು ದೃಷ್ಟಿ ತೆಗ್ದು ಆಮೇಲೆ.
ಶಿವಮ್ಮ, ನೀವೇ ಅದೃಷ್ಟ ಮಾಡಿದ್ರಿ ಕಣವ, ನಾನ್ ನೋಡ್ಬೇಕಾಯ್ತು ಕಣವ ಅಂತಾಳೆ.
ನಾವು ಬಂದದ್ದು ಒಳ್ಳೆ ಸೊರೈತವ ಹೋಗಿಲ್ಲ.
ದೂರ ನಿಂತ್ಕೊಂಡು ಬೆಂಕಿ.
ನನ್ಗೆ ಗೊತ್ತಿಲ್ಲ ಅಂದ್ರು ನಮ್ದೇನ್ ಗೊತ್ತಿತ್ತೆ, ನಾವೇನ್ಕೊ ಬಂದು ನಾವ್ ಕಂಡಿದ್ವಿ. ಉಗಿ ತೂತೂನು ಮುಂಡೆ ಕಣ್ಣು ಮೋಚಿರ್ ಕಣ್ಣು ಹಾಳಾಗೋಲಿ. ಬಾ. ಎಲ್ಲಾರ್ ಕಣ್ಣು
ಬಾ ನೀ.
ದೃಷ್ಟಿ ಆಗಿದೆ ಅದು. ನಡಿ ನಡಿಲ.